ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ ರಾಶಿಚಕ್ರದಲ್ಲಿ ಕೊನೆಯ ರಾಶಿಯಾದ ಧನಕಾರಕ ಮತ್ತು ಪುತ್ರಕಾರಕ ಅಧಿಪತಿಯಾದ ದೇವತಾ ಗುರು ಬೃಹಸ್ಪತಿಚಾರ್ಯರ ಅಧಿಪತ್ಯವನ್ನು ಹೊಂದಿರುವಂತಹ ಮೀನ ರಾಶಿಯವರ ಆಕರ್ಷಕ, ರೋಮಾಂಚನ, ನಿಗೂಢ ರಹಸ್ಯ ಗುಣಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಹೆಚ್ಚಿನ ಮಾಹಿತಿ ಇರುವುದರಿಂದ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡುವುದು. ಮೀನರಾಶಿಯವರು ಪೂರ್ವ ಭಾದ್ರದ ಕೊನೆಯ ನಾಲ್ಕನೇ ಪಾದ ಮತ್ತು ಉತ್ತರ ಭಾದ್ರದ ಒಂದರಿಂದ ನಾಲ್ಕನೇ ಪಾದ ಮತ್ತು ರೇವತಿ ನಕ್ಷತ್ರದ ಒಂದರಿಂದ ನಾಲ್ಕನೇ ಪಾದವನ್ನು ಹೊಂದಿದ್ದು ದೇವತಾ ಗುರು ಬೃಹಸ್ಪತಿಚಾರ್ಯರ ಅಧಿಪತ್ಯವನ್ನು ಹೊಂದಿರುತ್ತದೆ. ಮೀನರಾಶಿಯವರು ನೋಡಲು ಸುಂದರವಾಗಿದ್ದು ಎಲ್ಲರನ್ನು ಆಕರ್ಷಿಸುವ ಅದ್ಭುತ ವಶೀಕರಣ ಶಕ್ತಿಯನ್ನು ಹೊಂದಿರುತ್ತಾರೆ. ಇವರ ತಲೆ ದಪ್ಪ ಇದ್ದು ಕಣ್ಣುಗಳು ಹೊಳೆಯುತ್ತಿರುತ್ತದೆ. ಇವರ ಮುಖ, ಹಣೆ, ಗಲ್ಲ ಎಲ್ಲವೂ ಚೌಕಾಕಾರವಾಗಿ ಇರುತ್ತದೆ. ಮೂಗು ಉದ್ದವಾಗಿ ಇರುತ್ತದೆ. ಎತ್ತರವಾದ ಹಣೆ, ಅಗಲವಾದ ಎದೆ, ಪಾದಗಳು ಚಿಕ್ಕದಾಗಿದ್ದು ಇವರ ತೊಡೆ ಮತ್ತು ಕಾಲುಗಳಲ್ಲಿ ಹೆಚ್ಚಿನ ರೋಮಗಳು ಇರುತ್ತದೆ. ಮೀನರಾಶಿ ಅವರ ಎಡಗಾಲು ಇಲ್ಲವೇ ಬಲಗಾಲು ಪಾದ ಅಂಗಾಲು ಭಾಗದಲ್ಲಿ ಮಚ್ಚೆ ಇರುತ್ತದೆ. ಇವರ ನಡಿಗೆ ಬಹಳ ವಿಶೇಷತೆಯಿಂದ ಕೂಡಿರುತ್ತದೆ. ಇವರು ನಡೆಯುವರೋ ಅಥವಾ ಓಡುವರೋ ಗೊತ್ತಾಗುವುದಿಲ್ಲ. ಇವರ ನಡಿಗೆಯು ಓಟದ ಮಾದರಿಯಲ್ಲಿ ವೇಗವಾಗಿ ಹೆಜ್ಜೆ ಹಾಕುವರು ಮತ್ತು ಪದೇ ಪದೇ ಹಿಂತಿರುಗಿ ನೋಡಿ ಹೆಜ್ಜೆ ಹಾಕುವರು. ಇವರು ಒಂದು ರೀತಿ ಸಿಂಹಾವಲೋಕನ ಮಾಡಿ ನಡೆಯುವರು. ಮುಖವು ಸದಾ ಕಾಂತಿಯುಕ್ತವಾಗಿದ್ದು ಶಾಂತಿ, ತಾಳ್ಮೆ ಇರುತ್ತದೆ. ಇವರು ಸ್ವಚ್ಛತೆಗೆ ಹೆಚ್ಚು ಗಮನವನ್ನು ನೀಡುವರು ಹಾಗೂ ಅಲಂಕಾರ ಪ್ರಿಯರು. ಮಾತಿಗೆ ಮುಂಚೆ ನಗುನಗುತ್ತಾ ಮಾತನಾಡುವರು. ಇವರ ಮನೆಯಲ್ಲಿ ಇವರನ್ನು ಬಹಳ ಮುದ್ದಾಗಿ ಬೆಳೆಸಿದ್ದು ಎಲ್ಲರಿಗೂ ಅತಿ ಪ್ರಿಯ ವ್ಯಕ್ತಿಯಾಗಿರುತ್ತಾರೆ. ಇವರು ಹುಟ್ಟಿದಾಗ ಆ ಮನೆಗೆ ಅಭಿವೃದ್ಧಿ ಹೆಚ್ಚಾಗುವುದು. ಇವರ ತಂದೆಯನ್ನು ಮೀರಿದ ಹೆಚ್ಚಿನ ಕೀರ್ತಿ, ಸಂಪತ್ತು, ಗೌರವವನ್ನು ಇವರು ಗಳಿಸುವರು. ಮೀನರಾಶಿಯವರು ಮಾತನಾಡುವಾಗ ಒಂದೇ ವಿಷಯಕ್ಕೆ ಸೀಮಿತವಾಗಿರುವುದಿಲ್ಲ. ಯೋಚನೆಯು ಒಂದು ಕಡೆ, ಮಾತು ಒಂದು ಕಡೆ ಇದ್ದರೂ ಚುರುಕಾದ ಕಣ್ಣುಗಳು ಎಲ್ಲವನ್ನು ಗಮನಿಸುತ್ತಾ ಇರುತ್ತದೆ. ಪರೋಪಕಾರ ಬುದ್ಧಿಯನ್ನು ಹೊಂದಿದ್ದು ಸಮಾಜದ ಸೇವೆ, ಕಷ್ಟದಲ್ಲಿ ಇರುವವರಿಗೆ ಸಹಾಯ ನೀಡುವರು. ಇವರಿಗೆ ತಮ್ಮ ಪತ್ನಿ, ಮಕ್ಕಳು, ತಂದೆ ತಾಯಿ, ಸಹೋದರ ಸಹೋದರಿಯರ ಜೀವನದ ಬಗ್ಗೆ ಹೆಚ್ಚು ಯೋಚನೆ ಮಾಡುತ್ತಾ ಇರುವುದರಿಂದ ಬಹಳಷ್ಟು ಸಮಯದಲ್ಲಿ ಮುಖದಲ್ಲಿ ಏನೋ ಕಳೆದುಕೊಂಡವರಂತೆ ಇರುತ್ತಾರೆ. ಆದರೂ ಸ್ಥಿರ ದೃಢ ಮನಸ್ಸು, ಏಕಾಗ್ರಚಿತ್ತ ಮನಸ್ಸು ಇದ್ದು ಉನ್ನತ ವಿದ್ಯಾಭ್ಯಾಸ ಮಾಡುವರು. ಹೆಚ್ಚಿನವರು ಅತ್ಯುತ್ತಮ ಶಿಕ್ಷಕ ಶಿಕ್ಷಕಿಯಾಗಿ ಜನಮನ್ನಣೆಯನ್ನು ಗಳಿಸಿ ಊರಿನಲ್ಲಿ ಒಬ್ಬ ಆದರ್ಶ ಶಿಕ್ಷಕ ಎನಿಸಿಕೊಳ್ಳುತ್ತಾರೆ.
ಮೀನರಾಶಿಯವರು ಅತಿ ರಹಸ್ಯ ವಿಚಾರವನ್ನು ಹೊಂದಿರುತ್ತಾರೆ. ಯಾವುದೇ ಭಾಷಣದಲ್ಲಿ, ಪ್ರಚಾರದಲ್ಲಿ ಇವರು ಮುಂದೆ ಇರುತ್ತಾರೆ. ಇವರ ಮಾತು ಕೇಳುವವರನ್ನು ಮಂತ್ರ ಮುಗ್ಧರಾಗಿ ಮಾಡುತ್ತದೆ. ತಾವು ಯಾರ ಹಿಡಿತಕ್ಕೂ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಮೊದಲು ತನ್ನ ಎದುರಿಗಿನ ವ್ಯಕ್ತಿಯನ್ನು ರೀತಿ ನೀತಿಯೊಳಗೆ ಒಳಪಟ್ಟು ನಂತರ ಇವರ ದಾರಿಗೆ ಅವರನ್ನು ತಂದುಕೊಳ್ಳುತ್ತಾರೆ. ಇವರು ಎಷ್ಟೇ ವಯಸ್ಸಾದರೂ ಚಿರಯೌವನ ಭರಿತರಾಗಿರುತ್ತಾರೆ. ಹಣ ಉದಾರವಾಗಿ ಖರ್ಚು ಮಾಡುವರು. ಕುಲದೇವತಾ ದರ್ಶನ, ಟೂರ್, ಪ್ರವಾಸ, ತಿರುಗಾಟ ಇವರಿಗೆ ಅಚ್ಚುಮೆಚ್ಚು. ಇವರಿಗೆ ಸೋಡಾ, ಶರ್ಬತ್, ಕೂಲ್ ಡ್ರಿಂಕ್ಸ್, ಮಜ್ಜಿಗೆ, ಹುಳಿ ಪದಾರ್ಥ, ತಿಳಿ ಸಾಂಬಾರುಗಳು ಅಚ್ಚುಮೆಚ್ಚಾಗಿರುತ್ತದೆ. ಇವರ ಕೈಯಲ್ಲಿ ಹಣಕಾಸು ಸದಾಕಾಲ ಇರುವುದು. ಒಂದಲ್ಲ ಒಂದು ರೀತಿ ಇವರ ಕೈಗೆ ಹಣವು ಬಂದು ಸೇರುವುದು. ಮೀನರಾಶಿ ಅವರಿಗೆ ನಿಧಿ ನಿಕ್ಷೇಪ, ಗುಪ್ತ ಹಣ, ಸ್ತ್ರೀ ಮೂಲಕ ಹಣ, ಮೃತರ ಆಸ್ತಿ ದೊರೆಯುವುದು. ಇವರಿಗೆ ಬಾಲ್ಯದಲ್ಲಿ ಹಾಗೂ ಮಧ್ಯವಯಸ್ಸಿನಲ್ಲಿ ಗಂಡಾಂತರದಿಂದ ಪಾರಾಗಿರುತ್ತಾರೆ. ಮೀನರಾಶಿಯವರು ಮಲಗುವಾಗ ಬೆಕ್ಕಿನ ಹಾಗೆ ಮುದುರಿಕೊಂಡು ವೃತ್ತಾಕಾರವಾಗಿ ಮಲಗುವರು. ಇವರು ದೊಡ್ಡ ಕುಟುಂಬದಲ್ಲಿ ಜನಿಸಿದರೂ ಮೊದಲನೆಯ ಮಗ ಇಲ್ಲವೇ ಕಡೆಯ ಮಗನಾಗಿ ಜನಿಸಿರುತ್ತಾರೆ. ಸ್ವಂತ ವ್ಯವಹಾರಕ್ಕಿಂತ ಬೇರೆಯವರ ಕೈ ಕೆಳಗೆ ದುಡಿಯುವುದು ಇವರಿಗೆ ಬಹಳ ಇಷ್ಟ. ಬುದ್ಧಿ ಉಪಯೋಗಿಸಿ ಇವರು ಜೀವನವನ್ನು ನಡೆಸುವರು. ಇವರ ವಿವಾಹ ಬಹಳ ಬೇಗ ಆಕಸ್ಮಿಕವಾಗಿ ತಮ್ಮ ನೆಂಟರ್ ಇಷ್ಟರೊಡನೆ ನೆರವೇರುವುದು. ಅದು ಕಡಿಮೆ ಸಮಯದಲ್ಲಿ ನೆರವೇರುವುದು. ಮೊದಲನೆಯ ಮಗು ಇವರಿಗೆ ಹೆಣ್ಣು ಮಗುವಾದರೆ ಅದೃಷ್ಟ ಬರುವುದು. ತಾಯಿಯ ಬೆಂಬಲ ಸದಾಕಾಲ ಇವರಿಗೆ ಸಿಗುವುದರಿಂದ ಮದುವೆಯಾದ ನಂತರ, ಮಕ್ಕಳು ಆದ ನಂತರ ನಿರಂತರವಾಗಿ ದೊರಕುವುದರಿಂದ ಜೀವನದಲ್ಲಿ ಒಂದು ಭದ್ರವಾದ ನೆಲೆಯನ್ನು ಕಂಡುಕೊಳ್ಳುವರು. ಇವರಿಗೆ ಬಹುದೂರ ನಡೆಯುವುದು ಇಷ್ಟವಾಗುವುದಿಲ್ಲ. ಆದ್ದರಿಂದ ಇವರಿಗೆ ವಾಹನ ಯೋಗವು ಕೂಡ ಲಭಿಸುವುದು. ಜನರಲ್ಲಿ ಅತಿ ನಂಬಿಕೆ ಇಡುವುದರಿಂದ ಬಹಳಷ್ಟು ಸಲ ಮೋಸ ಹೋಗುತ್ತಾರೆ. ಇವರ ವಿವಾಹ ಹೆಚ್ಚು ಸಂಬಂಧದಲ್ಲೇ ಆಗುವುದು. ಇವರಿಗೆ ಅತ್ಯಂತ ಇಷ್ಟವಾದ ಹಾಗೂ ಒಳ್ಳೆಯ ಸ್ನೇಹಿತರು ಸಿಗುವ ರಾಶಿಗಳು ಕಟಕ, ವೃಶ್ಚಿಕ, ಮೀನ, ಮೇಷ, ಧನಸ್ಸು ರಾಶಿಯವರ ಸ್ನೇಹ ಪಾಲುದಾರಿಕೆ ಲಾಭವನ್ನು ತರುವುದು. ಭಾನುವಾರ, ಮಂಗಳವಾರ, ಗುರುವಾರ ಶುಭವಾರಗಳು. ಶುಭ ದಿಕ್ಕುಗಳು ಉತ್ತರ, ಪೂರ್ವ ಮತ್ತು ಈಶಾನ್ಯ. ಶುಭವರ್ಣ ಬಿಳಿ, ತಿಳಿ ಹಸಿರು ಹಾಗೂ ಹಳದಿ. ಶುಭ ಸಂಖ್ಯೆ ಮೂರು. ಶುಭ ವರ್ಷ ಇಪ್ಪತ್ತೊಂದು, ಮೂವತ್ತು ಹಾಗೂ ಮೂವತ್ತೊಂಬತ್ತು. ಇನ್ನು ವೃತ್ತಿಯಲ್ಲಿ ನೋಡಬೇಕಾದರೆ ಇವರು radio jockey, T V anchor, ನಿರೂಪಣೆ ವಿಭಾಗ, ಟೀಚರ್, ಲೆಕ್ಚರರ್, ಧರ್ಮಬೋಧಕ, ಮಠಮಾನ್ಯಗಳ ಅಧಿಪತಿ, ಕುಲಪತಿ, ಹೊರದೇಶದಲ್ಲಿ ವ್ಯಾಪಾರ, ಸಂಸ್ಕೃತ ಲೆಕ್ಚರರ್, ವಿದ್ವಾನ್, ಪಂಡಿತರು, ಎಕನಾಮಿಕ್ಸ್ ಲೆಕ್ಚರರ್, ವಾಸ್ತು ಎಕ್ಸ್ಪರ್ಟ್, ರಾಜಕಾರಣಿ, ಲಾಯರ್, ಜಡ್ಜ್, ಯೋಗ ಟೀಚರ್, ವಿದೇಶಿ ಕಂಪನಿಗಳಲ್ಲಿ ಕೆಲಸ, ಆಯುರ್ವೇದ, ಜ್ಯೋತಿಷ್ಯ ವಿಭಾಗಗಳು ಇವರಿಗೆ ಹೆಚ್ಚು ಅನುಕೂಲವನ್ನು ಉಂಟು ಮಾಡುವುದು. ಇವರಿಗೆ ಅತೀ ಶುಭವಾದ ರತ್ನ ಕನಕ ಪುಷ್ಪರಾಗ.
ಮತ್ತು ಹವಳ ಮಾಣಿಕ್ಯ ಮುತ್ತು ಇವು ಮಿತ್ರರತ್ನಗಳು. ಇವರು ಹೆಚ್ಚಾಗಿ ಕನಕ ಪುಷ್ಪರಾಗ ಅಂದರೆ ಟೋಪಾಸ್ ಧರಿಸುವುದು ಬಹಳಷ್ಟು ಅದೃಷ್ಟವನ್ನು ತರುತ್ತದೆ. ಇವರು ಇದನ್ನು ಮೂರರಿಂದ ಆರು ಕ್ಯಾರೆಟ್ ಇರುವ ಪುಷ್ಪರಾಗವನ್ನು ಬೆಳ್ಳಿ ಮತ್ತು ಬಂಗಾರದ ಸಮಪ್ರಮಾಣದಲ್ಲಿ ಸೇರಿಸಿ ಮಾಡಿದ ಲೋಹದೊಂದಿಗೆ ಈ ಹರಳನ್ನು ಸೇರಿಸಿ ತೋರು ಬೆರಳಿಗೆ ಗುರುವಾರ ಪುಷ್ಯ ನಕ್ಷತ್ರವಿರುವಾಗ ಈ ಗುರುಮಂತ್ರವನ್ನು ಯಥಾಶಕ್ತಿ ಹೇಳಿ ಕೊನೆಯಲ್ಲಿ ಶಾಂತಿ ಮಂತ್ರವನ್ನು ಹೇಳಿ ಧರಿಸುವುದರಿಂದ ಇವರಿಗೆ ಆರೋಗ್ಯ ವೃದ್ಧಿ, ಕೀರ್ತಿ, ಗೌರವ ಪ್ರಾಪ್ತಿ, ಮಕ್ಕಳಿಗೆ ಶ್ರೇಯಸ್ಸು ಉಂಟಾಗಿ ಶೀಘ್ರ ವಿವಾಹವೂ ಕೂಡ ಏರ್ಪಡುವುದು. ಹಾಗೂ ಎಂಥ ಕೆಟ್ಟ ಮನುಷ್ಯರಾದರೂ ಅಥವಾ ಕೆಟ್ಟ ಮಕ್ಕಳಾದರೂ ಇವರ ಹಿಡಿತದಲ್ಲಿ ಬರುವರು. ಹಣಕಾಸಿನ ಸಮಸ್ಯೆಗಳು ನಿಲ್ಲುವುದು. ಗುರು ಹಿರಿಯರಲ್ಲಿ ಭಕ್ತಿ ಹೆಚ್ಚಾಗಿ ಪತಿ ಅಥವಾ ಪತ್ನಿ ಪ್ರೀತಿ ಹೆಚ್ಚಾಗುವುದು. ದುಷ್ಟಶಕ್ತಿಗಳು ದೂರ ಹೋಗುವುದು. ಆದ್ದರಿಂದ ಮೀನರಾಶಿಯವರು ಕನಕ ಪುಷ್ಪರಾಗ ಅಥವಾ ಟೋಪಾಸ್ ಅನ್ನು ಬೆರಳಲ್ಲಿ ಧರಿಸುವುದು ಅತ್ಯುತ್ತಮ ಶೀಘ್ರವಾದ ಪರಿಹಾರವನ್ನು ನೀಡುವುದು. ಇನ್ನು ಆರೋಗ್ಯ ವಿಚಾರದಲ್ಲಿ ಬರಬೇಕಾದರೆ ಕಿಡ್ನಿ, ಹೊಟ್ಟೆ ಸಂಬಂಧ, ಜೀರ್ಣಶಕ್ತಿ ಕಡಿಮೆ, ಗ್ಯಾಸ್ಟ್ರಿಕ್, ಗಂಟಲು ತೊಂದರೆ ಹಾಗೂ ಉಷ್ಣಕ್ಕೆ ಕುರುಗಳು ಹೇಳುವುದು ಸಾಮಾನ್ಯವಾಗಿರುತ್ತದೆ. ಆದ್ದರಿಂದ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ವಹಿಸುವುದು. ಈ ವಿಡಿಯೋ ಇಷ್ಟವಾದಲ್ಲಿ ಮೀನರಾಶಿಯವರು ನಿಮ್ಮ ಸ್ನೇಹಿತರು ಇದ್ದರೆ ಅವರಿಗೆ ಈ ವಿಡಿಯೋವನ್ನು ಫಾರ್ವರ್ಡ್ ಮಾಡಿ ಅವರ ಅಭಿಪ್ರಾಯವನ್ನು ಕೇಳುವುದು. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಕಾಮೆಂಟ್ಸ್ ಮಾಡುವುದು ಮತ್ತು ಸಬ್ಸ್ಕ್ರೈಬ್ ಆಗುವುದು. ಮುಂದಿನ ಸಂಚಿಕೆಯಲ್ಲಿ ಉತ್ತಮವಾದ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು.